For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಮತ್ತು ಪಾಪ ಯೂನಿಯನ್ಸ್ ಅವರು ಮತ್ತು ವರ್ಕರ್ಸು ಬೆಮೆಲ್ ಕ್ಲೋಸ್ ಆಗಿಬಿಡುತ್ತೆ ಅಂತ ಏನೋ ಒಂದು ಆತಂಕ ಇದೆಯೋ, ಫಸ್ಟ್ ಅದನ್ನು ಕ್ಲಿಯರ್ ಮಾಡೋಣ ಅಂತ ನಾನು ಇಲ್ಲಿ ನಿಮಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಏನೇನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೋ, ಏನೇನು ಯೂನಿಟ್ಸ್ ರನ್ ಆಗ್ತಾ ಇದೆಯೋ ಅವೆಲ್ಲ ಹಂಗೆ ಕಂಟಿನ್ಯೂ ಆಗುತ್ತೆ. ಇದ್ರ ಜೊತೆ ಏನು ಹ್ಯಾಂಗರ್ಸ್ ಇನ್ನು ರೆಡಿ ಮಾಡ್ತಾ ಇದ್ದಾರೋ ಬೇರೆ ಪ್ರೊಡಕ್ಷನ್ ಮಾಡೋಕ್ಕೂ ರೆಡಿ ಆಗ್ತಾ ಇದ್ದಾರೆ. ಸೊ ಬೆಮೆಲ್ನ ಇಲ್ಲಿ ಕ್ಲೋಸ್ ಮಾಡಬೇಕು ಅಂತ ಏನು ಒಂದು ಸುಳ್ಳು ಸುದ್ದಿ ಏನು ಯಾರು ಇದು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಅದೆಲ್ಲ ಸುಳ್ಳು ಅಂತ ಹೇಳೋಕ್ಕೆ ಇವಾಗ ನಾನು ಇವತ್ತು ನಿಮಗೆ ಪ್ರೆಸ್ ಮೀಟಲ್ಲಿ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಬೆಮೆಲ್
ಎಲ್ಲ ನಾನೇ ಮಾಡಬೇಕು, ಎಲ್ಲ ನಾನೇ ತಿನ್ನಬೇಕು ಅಂತ ನೀವೆಲ್ಲ ನೀವೇ ಇದು ಮಾಡೋಕ್ಕಾಗತ್ತಾ? ನೀವು ಜಾಗ ಕೊಡಿ, ಆಮೇಲೆ ಮಾಡಲಿಲ್ಲ ಅಂದರೆ ಆಮೇಲೆ ಮಾತಾಡೋಣ. Give us, we are already have one unit. ಇವಾಗ ಆಂಧ್ರ ಅವರು ಇಲ್ಲ ತಮಿಳ್ನಾಡು ಅವರಾದ್ರು ಇಲ್ಲ ಬೇರೆ ಸ್ಟೇಟ್ ಯಾರಾದರೂ ನಾವು ಜಾಗ ಕೊಡ್ತೀವಿ, ಯಾವುದಾದ್ರೂ ಒಂದು ಯೂನಿಟ್ ರೆಡಿ ಮಾಡಿ ಅಂತ ಕೇಳಿದಾಗ ಆ ಪರಿಸ್ಥಿತಿ ಬಂದಾಗೆ ಇವಾಗ ಛತ್ತೀಸ್ಗಢದಲ್ಲಿ ಒಂದು ಯೂನಿಟ್ ಓಪನ್ ಮಾಡ್ತಾರೆ. Because it is only concern with mining. Mining ಏನು ಬೇಕು ಆ ಎಕ್ವಿಪ್ಮೆಂಟ್ ಅಲ್ಲಿ ಮಾಡಿದ್ರೆ, ಎಕ್ಸಾಂಪಲ್ ಮೈನಿಂಗ್ ಏನು ಮಾಡ್ತಾರೋ ಅದನ್ನು ಅವರು ಅಲ್ಲಿ ಉಪಯೋಗಿಸಿದ್ರೆ ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗುತ್ತೆ, ಅಲ್ಲಿ ಎಂಪ್ಲಾಯ್ಮೆಂಟ್ ಜನರೇಟ್.
ಅಲ್ಲ, HAL ನಾನು ಹೇಳ್ತಾ ಇರೋದು.
ಅದ್ರ ಜೊತೆ ಏನು ಇವಾಗ ಬುಲೆಟ್ ಟ್ರೈನ್ ಮಾಡಬೇಕು ಅಂತ, that requires a lot of land and lot of investment. So Madhya Pradesh government has offered them land. So ಅದಕ್ಕೆ ಅವರು ಅಲ್ಲಿ ಯೂನಿಟ್ ಸೆಟಪ್ ಮಾಡ್ತಾರೆ. ಆಂಧ್ರ ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ಹೆಲಿಕಾಪ್ಟರ್ ಯೂನಿಟ್ HAL ಅವ್ರು ಮಾಡಿ ಅಂದರೆ, if it is feasible for HAL, if it is feasible for Government of India, if it is feasible for Government of Andhra Pradesh, they will do that.
Sir.
What is wrong in any state asking please give a project ಅಂತ? What is wrong? Is nothing wrong.
Nothing wrong.
Sir, already 1000 ಎಕರೆ ಬಂದು ಬೆಮ್ಮೆಲ್ಗೆ ಬಂದು ಕೊಟ್ಟಿದ್ರು, ಅವ್ರು ಯೂಸ್ ಮಾಡಿಲ್ಲ ಅಂತ ತಿರ್ಗಾ ಸ್ಟೇಟ್ ಗೌರ್ಮೆಂಟ್ ತೊಗೊಂಡಿದ್ದಾರೆ ಅಂತ MLA ಹೇಳಿದ್ದಾರೆ.
ಸರಿಗ.
ಅದನ್ನು ಇವಾಗ ಅವರು ಇಂಡಸ್ಟ್ರಿಯಲ್ ಹಬ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ನೀವು 100 ಏಕರ್ಸ್ ಕೇಳಿದ್ದಾರೆ ಅಂತೀರ, ಅದು ಹೆಂಗೆ ಅದು?
ಏನ ಏನ
ಆಲ್ರೆಡಿ ಬೆಮ್ಮೆಲ್ಗೆ.
ಸರ್, 1000 ಎಕರೆಸು ಬೆಮಲ್ ವಶದಲ್ಲೇ ಇತ್ತು.
ಯಾವಾಗ?
ಇದನ್ನು ಲಾಸ್ಟ್ ಇಯರ್ವರೆಗೂ ಕೂಡ ಅವ್ರ ವಶದಲ್ಲೇ ಇತ್ತು ಸರ್.
ಏನಾದರೂ ಪೇಪರ್ ಇದೆಯಾ ನಿಮ್ಮ ಹತ್ರ?
ಇತ್ತೀಚೆಗೆ 2 ವರ್ಷದ ಹಿಂದೆ
ಅಲ್ಲ, ಏನಾದರೂ ಪೇಪರ್ ಅಲ್ಲಿ ಏನಾದರೂ ಇದೆಯಾ? ಅಲ್ಲ, ಗೊತ್ತಿಲ್ಲ ನನಗೆ, ಕೇಳ್ತಾ ಇದ್ದೀನಿ, whatever paper I got, I am telling you.
Okay.
ಅದು ಅನ್ಯೂಸ್ಡ್ ಇತ್ತು ಸರ್ ಬೆಮಲ್ದು 982 ಏಕರ್ಸು ಅದು.
ಇವಾಗ 1000 ಏಕರ್ಸ್ ಇದೆ. ಇವಾಗ ಏನು ನೀವು in the month of so 2023, 2024, 7th March 2024 ಏನು ನೀವು ಒಂದು ಆರ್ಡರ್ ಪಾಸ್ ಮಾಡಿದ್ರೆ, why don't you give this 100 acres of land? ಯಾವುದೋ ಒಂದು ಯೂನಿಟ್ ರೆಡಿ ಮಾಡ್ತಾರೆ, ಇನ್ನೂ ಒಂದು 10 ಜನಕ್ಕೆ ಎಂಪ್ಲಾಯ್ಮೆಂಟ್ ಆಗುತ್ತೆ ಅಂತ ಕೇಳ್ತೀನಿ.
ಇದೆ.
ಇರೋದು ವಾಪಸ್ ತೊಗೊಂಡ್ರು ಮತ್ತೆ ಕೊಡೋಕ್ಕೆ ಏನು ಇದು ನನಗೇನು ಅದರಲ್ಲೇನು ಇದಾಗಲ್ಲ ಅಂತ ನನಗನ್ಸುತ್ತೆ. Maybe they will take the decision, but ಇಷ್ಟು ಒಂದೂವರೆ ವರ್ಷದಿಂದ ಏನಕ್ಕೆ ಪೆಂಡಿಂಗ್ ಮಾಡ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಇಲ್ಲ ಈಗ.
ಅಲ್ಲಿ 7th March 2024 ಇವರು ನಮಗೆ 100 ಎಕರೆ ಬೇಕು ಅಂತ ಏನು ನೀವು ಫಿಕ್ಸ್ ಮಾಡಿದಿರೋ 6 ಲಕ್ಷ ಒಂದು ಎಕರೆ ಹಂಗೆ ನಮಗೆ ಕೊಡಿ ಅಂತ ಕೇಳಿದಾಗ ಅದು ತೊಗೊಳ್ಳೋ ಮುಂಚೆನೇ ಆ 100 ಎಕರೆ ನೀವು ತಗೊಳ್ಳಿ ಅಂತ ಹೇಳ್ಬೋದಾಗಿತ್ತಲ್ಲ.
ಅದು 20 2 ವರ್ಷ ಆಯಿತು ಸರ್ ತಗೊಂಡು ವಾಪಸ್.
ಕಾಂಟ್ರಾಕ್ಟ್ ವರ್ಕರ್ಸ್ ಏನು ಅವ್ರು ಸ್ಟ್ರೈಕ್ ಹೋದ್ರು, ಅದಾದಮೇಲೆ ನಾನು ಮತ್ತು ಕುಮಾರಸ್ವಾಮಿ ಅವರು ಮತ್ತೆ ಬಂದು ಮಾತಾಡಿದ್ಮೇಲೆ ಆವತ್ತಿಂದ ನನಗೆ ಅವರು ಕಾಂಟ್ಯಾಕ್ಟ್ ಬಂದಿಲ್ಲ. ಇದು ಹೇಳಕ್ಕೆ ನಿಮ್ಗೆ ಸ್ಪಷ್ಟವಾಗಿ ಹೇಳಿ, ನಿಮ್ಮ ಪೇಪರಲ್ಲೂ ಬರೀರಿ. ಆವತ್ತಿಂದ ನನಗೆ BEML contract employees are not in touch with me. ಆದ್ರೂ ನಾನು ರಾಜನಾಥ್ ಸಿಂಗ್ ಅವ್ರಿಗೆ ಹೋಗಿ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಲೆಟ್ರ್ ಕೊಟ್ಟು, ಅದಾದಮೇಲೆ ಒಂದು ವಾರ 10 ದಿನ ಆದಮೇಲೆ ಸೆಂಟ್ರಲ್ ಎಂಪ್ಲಾಯ್ಮೆಂಟ್ ಇದು ಅಂತ ಏನು ಬಂದಿದ್ದಾರೋ, ಇವಾಗ ಏನು ಮೀಟಿಂಗ್ಸ್ ನಡೀತಾ ಇದ್ದಾರೋ ಅದು ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಮಾಹಿತಿನೂ ನನಗೆ BEML employees ನನಗೆ ಇವಾಗವರೆಗೂ ಕೊಟ್ಟಿಲ್ಲ. ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆದಾಗ ಮಾತ್ರ ಸಂಸದರ ಜ್ಞಾಪಕ ಬರ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಬರ್ತಾರೆ, ನಮಗೆ ಸಹಾಯ ಮಾಡಿಲ್ಲ ಅಂತ ಬರ್ತಾರೆ. ಯಾವತ್ತು ಅವರು ಸ್ಟ್ರೈಕ್ ಮಾಡಿದ್ದು? ಎಷ್ಟು ದಿನ ಆಯಿತು?
3 ತಿಂಗಳಾಗಿದೆ, 3 ಮಂತ್ಸ್,
ಆಯ್ತು, 3 ತಿಂಗಳಾಯ್ತು, 3 ಮಂತ್ಸ್ ಆಯಿತು ಸರ್.
3 ಮಂತ್ಸ್ ಅಲ್ಲ, ಇನ್ನೂ ಜಾಸ್ತಿನೇ ಆಗಿದೆ.
ಆಯಿತು, ಹ್ಞೂ,
ಡಿಸೆಂಬರ್.
ಒಂದು 5 ತಿಂಗಳಾಗಿದೆ.
ಓಕೆ, ಆಯ್ತು.
5 ತಿಂಗಳಿದ್ದು ಇವತ್ತವರೆಗೂ ಏನೇನು ನಡೀತಾ ಅಂತ ಬರಲ್ಲ. ಏನಾದರೂ ಎಲ್ಲ ಫೈನಲ್ ಸ್ಟೇಜ್ ಬಂದು ಅವರು ಬೆಮೆಲ್ ಅವ್ರು ಇವಾಗ ಮಾಡ್ತಾ ಇದೀವಿ ಅಂದಾಗ ಆವಾಗ ಓಡ್ ಬರ್ತಾರೆ ನನ್ನ ಹತ್ರ. ಫೀಡ್ಬ್ಯಾಕ್ ಕೊಡಬೇಕಲ್ಲ ನನಗೂ. ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ರೆಸ್ ಅವರು ಅರ್ಥ ಮಾಡ್ಕೊಳ್ಳಿ, ಬೆಮೆಲ್ ಯೂನಿಯನ್ ಅವರು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಏನೇನು ಪ್ರಾಬ್ಲಮ್ ಆಗುತ್ತೋ ಬಂದು ಹೇಳ್ತಾ ಇದ್ರೆ ನಮಗೂ ಮಾಹಿತಿ ಇರುತ್ತೆ. So that even I can talk to the management or talk to the ministry. ಏನು ಇಲ್ಲದೆ ಇದ್ದಾಗ ಲಾಸ್ಟಲ್ಲಿ 5 ತಿಂಗಳಿಂದ ಒಬ್ಬರು ಬಂದಿಲ್ಲ ನನ್ನ ಹತ್ರ. ಸ್ಟೇಟ್ಮೆಂಟ್ ಮಾತ್ರ ಮಾಡ್ತಾ ಇರ್ತಾರೆ, ಯಾರೋ ಒಂದು ಯೂನಿಯನ್ ಲೀಡರ್ಸು ಯಾರೋ ಅವರು ಇವರು ಮಾಡ್ತಾ ಇರ್ತಾರೆ, ಪ್ರೆಸ್ಸಲ್ಲಿ ನೋಡ್ತಾ ಇರ್ತೀನಿ. So what you want me to react?
ಸರಿ.
Possession certificate ಕೊಟ್ಟಿದ್ದಾರೆ, ಅದು ನಂಬರ್ಸ್ ಹೇಳ್ಬಿಡ್ತೀನಿ. ಎಂಪ್ಲಾಯೀಸ್ ಇದ್ದಾರೆ, ಪೊಸೆಷನ್ ಸರ್ಟಿಫಿಕೇಟ್ 920 ಮೆಂಬರ್ಸ್ಗೆ ಕೊಟ್ಟಿದ್ದಾರೆ during February 2024. Balance possession certificate 1776 ಇದೆ. ಪ್ರಾಬ್ಲಮ್ ಏನಾಗಿದೆ ಅಂದರೆ 418 STPP employees having additional house ಮತ್ತು 141 people have not remitted sale value, have not remitted till today.
ರೆಮಿಟ್ ಮಾಡಬೇಕಾಗಿತ್ತಲ್ಲ ಇವರು ಇದಕ್ಕೆ ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು, ₹10, whatever it is, ₹1000 square, 1000 square ಫೀಟ್ಗೆ ₹10 per square feet, 1000 to 3000 ರುಪೀಸ್ಗೆ 20 ರೂಪಾಯಿ, ಅಬೌವ್ ₹3000 ₹30 ಅಂತ ಏನು ಫಿಕ್ಸ್ ಮಾಡಿದ್ರು, they have not paid.
STPP
That balance is around 559 people. ಇದೆಲ್ಲ ಸೇರಿ ಫೈನಲ್ ಆಗಿ 1776 ಏನು ರೆಡಿ ಇದೆಯೋ ಅದ್ರ ಜೊತೆ ಈ 1217 which are being finalised for distribution has been pending. But court order ಏನಾಗಿದೆ ಅಂದರೆ, ಒನ್ ಎಂಪ್ಲಾಯಿ ಒನ್ ಹೌಸ್, ಅದರಲ್ಲಿ ಎಲ್ಲರೂ ಸೈನ್ ಮಾಡಿದ್ದಾರೆ during the settlement which has happened. ಅದರ ಪ್ರಕಾರ ಅವ್ರು ಮಾಡಕ್ಕೆ ಹೋದರೆ, these people have to give back the additional houses. That is what they're asking. If they want possession certificate, ಅವರು ವಾಪಸ್ ಕೊಡಬೇಕಾಗುತ್ತೆ. ಪೊಸೆಷನ್ ಸರ್ಟಿಫಿಕೇಟ್ ಬೇಡ ಅಂದರೆ ಎರಡು ಮೂರು ಮನೇಲಿ ಅವ್ರು ಹಂಗೆ ಕಂಟಿನ್ಯೂ ಆಗ್ಬೋದು.
ಇರ್ಬೋದು.
ಪ್ರಾಬ್ಲಮ್ is, possession certificate ತೊಗೊಂಡ್ರೇ ಅವ್ರದ್ದು ಒಳ್ಳೆಯದು. ಆವಾಗ ಏನು ಅವರು ಸಿಗ್ನೇಚರ್ಸ್ ಮಾಡಿ ಏನು ಒಪ್ಕೊಂಡಿದ್ದಾರೆ ಸೆಟಲ್ಮೆಂಟಲ್ಲಿ, ಒನ್ ವರ್ಕರ್ ಒನ್ ಹೌಸ್ ಅಂತಿದ್ದಾರೆ.
ಒನ್ ಅವರ್.
So they are sticking on to that rules
ಈಗ ಎಕ್ಸ್ಟ್ರಾ ಏನು?
ಹೇಳ್ತಾ ಇದ್ದೀನಿ.
ಅಲ್ಲ, ಒಂದು request.
If you certificate, you continue like that, that which will be considered as illegal. That is what they are saying. Let everything get settled. Let them take the possession certificate. Let them have that houses like that only. ಯಾರು ಬೇರೆಯವ್ರು ಬಂದಂತೂ ಆಕ್ಯುಪೈ ಮಾಡೋಕ್ಕಾಗಲ್ಲ, ಅದು ಹಂಗೆ ಇರುತ್ತೆ. ಆ ಒಂದು ಲೆಟ್ರ್ ಕೊಡೋಕ್ಕೆ ಕೇಳಿದ್ದೀನಿ. ಆಮೇಲೆ ಅವರು ಹೇಳಿದ್ದಾರೆ, they have requested me, please solve the problem of BGML employees. You being an MP have approached me almost 5 to 6 times here. So you are the only one who is taking initiative ಅಂತ ಏನೋ ಒಂದು ಮಾಹಿತಿ ಹೇಳ್ತಾನೆ. That is what I am requesting BGML ಎಂಪ್ಲಾಯೀಸ್ಗೆ, union ಅವ್ರಿಗೆ, ದಯವಿಟ್ಟು ಎಲ್ಲರೂ ಒಂದಾಗಿ ಒಂದು ಪ್ಲ್ಯಾಟ್ಫಾರ್ಮ್ ಮೇಲೆ ಬಂದರೆ it will be easier for me to talk ಅಂತ ಹೇಳ್ತಾ ಇದ್ದೀನಿ. BGML employees to get their settlement of 257 crores or whatever it is. ಹೈಕೋರ್ಟಲ್ಲಿ ಏನಾಗಿದೆ? Because ಹೈಕೋರ್ಟಲ್ಲಿ ಅವ್ರು ಲಾಸ್ಟಲ್ಲಿ ಏನು ಹೇಳಿದ್ದಾರೆ ಅಂದರೆ, they have gone as per rules. Advocates, the BGML management filed an appeal challenging the orders possessed by the learned single judge before the Honorable Division Bench, High Court of Karnataka at Bangalore in original side appeal OSA number 16 and 17 of 2024. So they have gone for an appeal for that 250 crores ಏನೊಂದು ಇದು ಮಾಡಿದಾರಲ್ಲ High Court single bench, they have gone for an appeal.
ಅವ್ರು ಕೇಳ್ತಾ
ಅಂದ್ರೆ ಇವಾಗ ಎಲ್ಲೋ ಒಂದು ಕಡೆ ಕ್ರಿಕೆಟ್ ಇವಾಗ IPL ಜೋರಾಗಿ ನಡೀತಾ ಇದೆ. ಒಬ್ಬನು ವೈಡ್ ಅಂತಾನೆ, ಒಬ್ಬನು not wide ಅಂತಾನೆ. They go for a third umpire decision. So I am asking these people, please become one. ಯಾರೋ ಒಬ್ಬರು ಜವಾಬ್ದಾರಿ ಕೊಡಿ, please solve this problem, whether it is an MP or whether it is MLA or whether it is next person, please take the decision. ಅಷ್ಟೇ ನಾನು ಹೇಳ್ತೇನೆ. ನೀವು ಎಲ್ಲರೂ ಒಂದಾಗಿ ಯಾರೋ ಒಂದೋ ಇಲ್ಲ ಇಬ್ಬರನ್ನೋ ಇಲ್ಲಾಂದ್ರೆ ಐದು ಜನನೋ ಮೂರು ಜನನೋ ಒಂದು ಮಾಡಿ, these people are ready to take a decision from the all the 2800 management BGML employees ಅಂತ ಮುಂದೆ ಬಂದರೆ I can sit and talk ಅಂತ ನಾನು ಅದೇ ಅವತ್ತು ಹೇಳಿದ್ದೆ. ಅದಾದಮೇಲೆ ಸುಮಾರು ಒಂದು 15-20 ದಿನ ಆದಮೇಲೆ ಯಾರೋ ಒಂದು ಮೀಟಿಂಗ್ ಮಾಡಿ, who is the MP, what does he know ಅಂತ ಹೇಳಿದ್ರೆ, what does he know ಅಂದರೆ whatever I know, I am putting it forward to the government of India. If I don't know, please give me information, please help me to understand things. I am not saying I am lord, ನನಗೆ ಎಲ್ಲ ಗೊತ್ತು ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನೀವು ಮಾಹಿತಿ ಕೊಡಿ, ನಾನು ತಿಳ್ಕೊಳಕ್ಕೆ ರೆಡಿ ಇದ್ದೀನಿ. ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ಹೋಗಿ ಹೇಳೋಕ್ಕೆ, ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ಹೊರತು I am not saying I am against anyone.
Sir, already 25 years ಆಗಿದೆ ಸರ್. ಇವ್ರು ಎಂಪ್ಲಾಯೀಸ್ ಒಟ್ಟಿಗೆ ಬರ್ತಾ ಇಲ್ಲ. ಇಷ್ಟು ನೆಕ್ಸ್ಟು ಬರ್ತಾರಂತ ಕನ್ಫರ್ಮ್ ನಮ್ಗೆ ಗೊತ್ತಿಲ್ಲ. ಅದು ಏನು ಪರ್ಮನೆಂಟ್ ಸಜೆಷನ್ ಏನು ತಗೋತಾರೆ?
11 ತಿಂಗಳಾಯ್ತು ನಾನು MP ಆಗಿ. 11 ತಿಂಗಳಲ್ಲಿ ಸುಮಾರು ಒಂದು ಐದಾರು ಸತಿ ಮಾತಾಡಿದ್ದೀನಿ BGML employees. This is the only solution which I am seeing. Other than this there is no solution ಅಂತ ಹೇಳ್ತಾ ಇದ್ದೀನಿ. ಒಗ್ಗಟ್ಟಾಗಿ ಬಂದು ನಾನು ಮಾತಾಡಿ, ಇಲ್ಲಾಂದರೆ ನಾನು ಬೇಡ, ನೀವು MP ನೀವು ಸಾಲ್ವ್ ಮಾಡೋಕ್ಕಾಗಲ್ಲ ಅಂದರೆ CM ಹತ್ರ ಆದರೂ ಹೋಗಿ, ಇಲ್ಲಾಂದರೆ ಮೈನ್ಸ್ ಮಿನಿಸ್ಟರ್ ಆದರೂ ಹೋಗಿ ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು ಅಂತ ಹೇಳ್ತಾ ಇದ್ದೀನಿ. I will take the initiative of taking you people to Government of India, whether it is the secretary mines, whether it ministry mines. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನನ್ನನ್ನು ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಏನು ಬೇರೆ ಏನು ಹೇಳ್ತಾ ಇಲ್ಲ.
ಎಂಪ್ಲಾಯ್ಗೆ ನೀವು ಏನು ಹೇಳಿ, ಅವ್ರಿಗೆ ಒಂದು ಧೈರ್ಯ ಕೊಡೋ ಥರ ಏನಾದರೂ ಒಂದು.
ಎಷ್ಟು ಸತಿ ಅಂತ ಧೈರ್ಯ ಹೇಳಿ? ಅವ್ರು ಯಾರು ನನ್ನ ಹತ್ರ ಬರಲಿಲ್ಲ ಅಂದ್ರೆ ನಾನು ಏನಂತ ಧೈರ್ಯ ಹೇಳಿ?
ಇವಾಗ ಬಂದಿದ್ರಲ್ಲ ಸರ್, ಇವಾಗ ನಿಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ.
ಯಾರು ಬಂದಿದ್ದಾರೆ?
ಇಲ್ಲ, ಫೈನಲ್ ಅವ್ರ ಹತ್ರ.
ಯಾರು ಬಂದಿದ್ದಾರೆ? ನಾನು ಹೇಳಿದ್ದೇನೆ, 16-17 ಜನ ಏನು ಯೂನಿಯನ್ಸ್ ಇದೆಯೋ ದಯವಿಟ್ಟು ಅದನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳಿ.
ಸರ್, ಅವರೆಲ್ಲ ಬರಲ್ಲ ಸರ್, ಅವರೆಲ್ಲ ಬರಲ್ಲ, ಅವ್ರು ಯಾರೂ ಇಲ್ಲ.
ಅದೆಲ್ಲ ಇಲ್ಲ ಸರ್, ಅದೆಲ್ಲ ಯೂನಿಯನ್ನೇ ಇಲ್ಲ sir.
ಬರೋದು ಸ್ವಲ್ಪ ಇವಾಗ
Only
Only letter pad union, letter pad BGML.
ಇಲ್ಲಿ ನೀವು ಯಾರು ಮಾತಾಡ್ತೀರ?
ex employees association
ನೀವು ಯಾರು ಮಾತಾಡ್ತೀರೋ, ನಾನು ಅದು ವಿಚಾರ ಎತ್ಕೊಂಡೋಗಿ ಅಲ್ಲಿ ಮಾತಾಡಿದಾಗ ನನಗಿಂತ ಮುಂಚೆ ಇಲ್ಲ, ನಾನು ಆದ್ಮೇಲೆ ಒಂದಿಬ್ಬರು ಮೂರು ಜನ ಹೋಗಿ ಒಂದು ಲೆಟರ್ ಕೊಟ್ಬಿಟ್ಟು ಬಂದಿರ್ತಾರೆ.
18 ಯೂನಿಯನ್ ಎಲ್ಲ ಮೋಸ ಮಾಡಿಬಿಟ್ರೆ ಸರ್. ಎಲ್ಲ BGML employee ಕಾರ್ಮಿಕರಿಗೆ ನಿಮ್ಮನ್ನ ನಮ್ಮ ನಂಬ್ತಾ ಇದ್ದೇನೆ ಸರ್, ಅಷ್ಟೇ ಸರ್. ಫೈನಲ್ ನಿಮ್ಮ ಹತ್ರ ಇದೆ ಸರ್.
ಕೊನೆ ಸ್ಟೇಜಲ್ಲಿ ಇದ್ದಾರೆ.
ನಾನು ಹೇಳ್ತಾ ಇರೋದು ಅದೇ, ನಾನು ಹೋಗಿ ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಸೆಕ್ರೆಟರಿ ಮಾತಾಡಿ ಬಂದ ಮೇಲೆ, ಅದಾದ್ಮೇಲೆ ಯಾರೋ ಒಬ್ರು ಹೋಗಿ ನಾನು ಈ union BGML workers union registered and ಹೇಳೋದು ಕೇಳಿ.
ಅವ್ರು ಕೆ ರಾಜೇಂದ್ರ ಸರಿ.
ಅವ್ರು ಒಂದು ಲೆಟರ್ ಕೊಟ್ಟಾಗ ಪಾಪ ಅವ್ರು ಏನು ಮಾತಾಡ್ತಾರೆ? ಗೌರ್ಮೆಂಟ್ ಅಫಿಷಿಯಲ್ ಏನು ಡಿಸಿಷನ್ ತಗೊಂಡ್ತಾರೆ? ಇವಾಗ ನಿಮ್ದು ರಿಜಿಸ್ಟರ್ಡ್ ಆಗಿದೆಯಲ್ಲ ನಿಮ್ಮ ಯೂನಿಯನ್ಸ್, ಎಷ್ಟು ಯೂನಿಯನ್ಸ್ ಇದೆ? ನಿಮಗೆ ಪೊಸೆಷನ್ ಸರ್ಟಿಫಿಕೇಟ್ ಬೇಕು ಅಂದರೆ ಅದು ಹ್ಯಾಂಡ್ ಓವರ್ ಮಾಡಬೇಕು. ಬೇಡ, ನಮ್ಮ ಪೊಸೆಷನ್ ಸರ್ಟಿಫಿಕೇಟ್ ಬೇಡ ಅಂದರೆ ನೀವು ಎರಡಲ್ಲ ಮೂರು ಮನೆ ಇಟ್ಕೋಬೋದು. ಬಟ್ ಲೀಗಲಿ ಅದು ನಿಮಗೆ ಪೊಸೆಷನ್ ಸರ್ಟಿಫಿಕೇಟ್ ನಿಮ್ಗೆ ಕೊಡಲ್ಲ ಲೀಗಲ್. ಯಾಕಂದ್ರೆ 2001ನಲ್ಲಿ ನೀವು ಸಿಗ್ನೇಚರ್ ಮಾಡಿ ಕೊಟ್ಟಿದ್ದೀರ, ಆ ಸೆಟಲ್ಮೆಂಟ್ ಅಲ್ಲಿ ನೀವು ಮಾಡಿದ್ದೀರ, ಒನ್ ಎಂಪ್ಲಾಯಿ ಒನ್ ಹೌಸ್ ಅಂತ. ಸೊ ಅದಕ್ಕೆ ಅವ್ರು ಅದಕ್ಕೆ ಸ್ಟಿಕ್ ಆನ್ ಆಗಿ ಹೋಗ್ತಾ ಇದ್ದಾರೆ. You have to go for that. But the problem is, according to the court, whatever they have signed, whatever is done, we have to follow the rules. So till the possession certificate happens, we have to follow that. Because what they are saying is, so they want to finalize it and give the possession certificate once and for all. That is why they have given the notice. I told that you have given a notice and they are in possession of two or three houses. But they have already built houses, ನೀವೇನು ಹೇಳಿದಿರ ಅದೆಲ್ಲ ಮಾಡಿದ್ದೀವಿ. ಅದ್ರ ಜೊತೆ I told them to give ಅಂತೆಲ್ಲ ನೋಟಿಸ್ ಅಂತ ಅನ್ಕೊಂಡಂಗೆ. ಅದರ್ವೈಸ್ ನಿಮ್ಗೆ ಯಾರು ಇನ್ಫಾರ್ಮೇಶನ್ ಕೊಡ್ತಾ ಇದಾರೋ, whether it is the union or what it is, ನನ್ಗೆ ಗೊತ್ತಾಗ್ತಾ ಇಲ್ಲ. ಬೆಮೆಲ್ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆಯೋ ಅದು ಆಲ್ರೆಡಿ ಎವ್ರಿಥಿಂಗ್. ಅವರು ಇವಾಗ ಎಕ್ಸ್ಪ್ಯಾನ್ಷನ್ಗೆ when expansion ಮಾಡಬೇಕಂದ್ರೆ KGF ಅಲ್ಲೇ ಮಾಡಬೇಕು ಅಂತೇನಿಲ್ಲ. ಅವರು ಎಲ್ಲೆಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡ್ಬೇಕು ಅಂದ್ಕೊಂಡಿದ್ದಾರೋ, ಇವಾಗ ಮಧ್ಯಪ್ರದೇಶದಲ್ಲಿ ಏನು ಮಾಡ್ಬೇಕು ಅಂದ್ಕೊಂಡಿದ್ದಾರೋ, ಛತ್ತೀಸ್ಗಢಲ್ಲಿ ಏನು ಮಾಡ್ಬೇಕು ಅಂದ್ಕೊಂಡಿದ್ದಾರೋ, ಆ ಎಕ್ಸ್ಪ್ಯಾನ್ಷನ್ ಅಲ್ಲಿ ನಡೀತಾ ಇದೆ. ಛತ್ತೀಸ್ಗಢಲ್ಲಿ ಮಾಡ್ತಾ ಇರೋದು it is mainly for mining. Jharkhand, Chhattisgarh, Orissa is mainly for mining. ಅಲ್ಲಿ ಮೈನಿಂಗ್ ಎಕ್ವಿಪ್ಮೆಂಟ್ಸ್ ಮಾಡೋಕ್ಕೆ ಅಲ್ಲಿ ಒಂದು ಯೂನಿಟ್ ರೆಡಿ ಮಾಡ್ತಾರೆ. ಏನು ಮಧ್ಯಪ್ರದೇಶದಲ್ಲಿ ಮಾಡ್ತಾ ಇದಾರೋ, ಏನು ಇವಾಗ ಬುಲೆಟ್ ಟ್ರೈನ್ ಅಂತ ಏನು ಮಾಡ್ತಾ ಇದಾರೋ, ಅದಕ್ಕೆ ಕೋಚಸ್ಸು ಮತ್ತು ಆ ಬುಲೆಟ್ ಟ್ರೈನ್ ಏನು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅದನ್ನು ಯೂನಿಟ್ನ ಮಧ್ಯಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. KGF ಅಲ್ಲಿ ಏನೇನು ನಡೀತಾ ಇದೆಯೋ, manufacturing of bulldozers used for coal mining, excavators to use excavated mud, defence HMP trucks to carry personnel, small tanks, guns, missiles, ಅದು ಇಲ್ಲೇ ಮಾಡ್ತಾರೆ. Defence armed recovery vehicles to recover break down tanks, ಅದನ್ನು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಇಷ್ಟು ಇಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಇದನ್ನು ಯಾವುದು ಸ್ಟಾಪ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಅವರು.
So the new things which are ಏನು ಬೇಕಾಗಿದೆಯೋ ಅದನ್ನು ಅಲ್ಲಿ ಮಾಡೋಕ್ಕೆ ಅಲ್ಲಿ ಯೂನಿಟ್ಸ್ ರೆಡಿ ಮಾಡ್ಕೊಳ್ತಾರೆ.
So the question is metro.
Not doing anything. Bullet train ಅಂತ ಏನು ಬರ್ತದೆ 2027ರಲ್ಲಿ, ಏನು ಅಹಮದಾಬಾದ್ ಟು ಡೆಲ್ಲಿ, ಬಾಂಬೆ ಟು ಡೆಲ್ಲಿ ಏನು ಮಾಡಬೇಕಾಗಿದೆಯೋ ಆ ಬುಲೆಟ್ ಟ್ರೈನ್ ಎಕ್ವಿಪ್ಮೆಂಟ್ಸ್ ಆ್ಯಂಡ್ ಆ ಕೋಚಸ್ನ ಅಲ್ಲಿ ಪ್ರೊಡಕ್ಷನ್ಗೆ ಅದು ಮಾಡ್ತಾರೆ ಮಧ್ಯಪ್ರದೇಶದಲ್ಲಿ.
BEML ಅವರು ಇಲ್ಲ.
They asked Government of Karnataka for land.
When, sir?
8/1/2025, request for allotment of 100 acres of land by state government at KGF on outright purchase.
Okay.
So ಇಂಥ ಒಂದು ಪರಿಸ್ಥಿತಿ ಇದ್ದಾಗ ಸ್ಟೇಟ್ ಗೌರ್ಮೆಂಟ್ಗೆ ನಮ್ಗೆ ಜಮೀನು ಕೊಡಿ ಅಂತ ಕೇಳಿದಾಗ ಇವರು ಇವತ್ತವರೆಗೂ ಅದಕ್ಕೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡಿಲ್ಲ. ಸೊ this is unions ಆದರೂ ಆಗಲಿ, ಇಲ್ಲಾಂದರೆ ನೀವು ನ್ಯೂಸ್ ಪೇಪರ್ ಏನು ಬರುತ್ತೆ, ನೀವು ಏನು ಹೇಳ್ತಾ ಇದ್ದೀರಾ ಅಂದರೆ ನೀವೊಂದು ಬೆಮಲ್ನ ಇಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ, BGML ಹೆಂಗೆ ಕ್ಲೋಸ್ ಮಾಡ್ದಂಗೆ. All that is false news. ನಾನು 4 ದಿನ ಹಿಂದೆ ಬೆಮೆಲ್ ಆಫೀಸ್ಗೆ ಹೋಗಿ, ಕಾರ್ಪೊರೇಟ್ ಆಫೀಸ್ಗೆ ಎಲ್ಲ ಕೇಳ್ಕೊಂಡು ಬಂದಿದ್ದೀನಿ. This is what the information they've given, production ಏನು ನಡೀತಾ ಇದೆ ಅಂತ. ಇನ್ನು future project hulls for tanks, overhauling of tanks, ಇವೆಲ್ಲ ಮಾಡೋಕ್ಕೆ ಅವರು ಸಿದ್ಧವಾಗಿದ್ದಾರೆ. ಆಲ್ರೆಡಿ ಇನ್ನೂ ಒಂದು ಯೂನಿಟ್ ರೆಡಿ ಮಾಡ್ತಾರೆ ಪಕ್ಕದಲ್ಲಿ. ಅದು ಬೆಮೆಲ್ ಎಂಪ್ಲಾಯೀಸ್ ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಗುರು hangar is already in the production process.
Process.
So once that is manufactured, the other new new items which they are ready to manufacture, ಅದನ್ನು ರೆಡಿ ಮಾಡ್ತಾರೆ.
ಈಗ
ಬೆಮೆಲ್ದು ಏನು ಐಡಿಯಾ ಇದೆಯೋ ಅದು ಮಾಡೋಕ್ಕೆ ಅವ್ರು ರೆಡಿ ಇದಾರಲ್ಲ. ಅವ್ರ ದುಡ್ಡು, ಅವರು ಜಮೀನು ಕೇಳ್ತಾ ಇದ್ರೆ, ಇವಾಗ ಸ್ಟೇಟ್ ಗೌರ್ಮೆಂಟ್ ಕೊಡೋಕೆ ರೆಡಿ ಇಲ್ಲ ಅಂದರೆ ಇನ್ನು why are they asking? They are asking for expansion only. ಅವ್ರೇನು ಜಮೀನು ಸುಮ್ಮನೆ ತೊಗೊಂಡು ನಾವು ಇಟ್ಕೊಳಕ್ಕಂತೂ ಇಲ್ಲ. ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಅವರು ಕೇಳ್ತಾರೆ.
whether they bought the notice of.
When it is gone from an official letter has gone to the Deputy Commissioner, Kolar District on January 2025. So I think even the MLA will be aware of this. Current circle rate of rupees 6 lakhs per acre as notified vide office memorandum LND CR 93/2020-21 dated 7/3/2024 issued by District Commissioner Kolar may be considered favorably.